आया हूँ मैं दर पे तेरे देख शंकरा, थोड़ी सी जगह चरण में दे दे शंकरा, तेरी शरण में।
ನಾವು ಈಗ ಜಂಗಲ್ ಚಟ್ಟಿ ಹತ್ರ ಬ್ರೇಕ್ ತೊಗೊಂಡು ಬ್ರೀಂಬಲಿ ರೀಚ್ ಹತ್ರ ರೀಚ್ ಆಗಲಿಕ್ಕೆ ಹತ್ತೀವಿ. ಬ್ರೀಂಬಲಿ ಇನ್ನು ಅರ್ಧ ಕಿಲೋಮೀಟ್ರ್ ಇದೆ. ಈ ಕುದುರೆಯವರು ತುಂಬ ಸ್ಪೀಡಾಗಿ ಬರ್ತಾರಪ್ಪ.
Hello guys, I am is ready. Welcome to the back Kedarnath.
ಹಾಂ, ಕ್ಯಾ ತಾ ಕ್ಯಾ ನಾಮ್ ತುಮಾರಾ?
My name is Vishal.
Deepak.
I am from Nepal.
ಕ್ಯಾ? हाँ, Nepal.
I riding horse.
कितने बजे कितने बजे पहुंचते?
I riding horse. I am six months later.
Six hour से?
Huh? I am from Nepal.
ओ बढ़िया।
Nepal.
हाँ, घोड़ा का नाम क्या है तुम्हारा?
घोड़ा का नाम है, मेरा नाम चिट्ठी है।
ಓ
वो पीछे है।
ರಾಜೇಶ್ವರಿ ಬರ್ತಾ ಇದ್ದಾರೆ. ಮ್ಯಾಗಿ ತಿಂದಿಂದ ಸ್ವಲ್ಪ ಹುರುಪ್ ಬಂದಿದೆ. ನಾವೀಗ ಭೀಮ್ಬಲಿ ಹತ್ರ ತಲುಪಿದ್ದೇವೆ. ಇಲ್ಲೇ ಹಿಂದ್ಗಡೆ ಫಾಲ್ಸ್ ಇದೆ, ಚೆನ್ನಾಗಿ ನೋಡಲಿಕ್ಕೆ ನಮಗೆ ಸಿಗುತ್ತೆ. ಅದು ಈ ಕಡೆ ಮೊನ್ನೆ ಜುಲೈ ಮೂವತ್ತೊಂದರಂದು ಲ್ಯಾಂಡ್ಸ್ಲೈಡ್ ಆಗೋದ್ರಿಂದ ರೋಡು ಕೂಡ ತುಂಬ ಲ್ಯಾಂಡ್ಸ್ಲೈಡ್ ಆಗಿ ಕಪ್ಪರ್ಸ್ಕೊಂಡು ಹೋಗಿತ್ತು. ಈಗ ಅದನ್ನು ರೆಡಿ ಮಾಡಿದ್ದಾರೆ. ಅದೇ ರೀತಿ ಚೆನ್ನಾಗಿರುವಂಥ ರೋಡನ್ನು ನಿರ್ಮಿಸಿದ್ದಾರೆ. ಈ ರೋಡಲ್ಲಿ ಕೂಡ Trekking ಮಾಡಲಿಕ್ಕೆ ಈ ಜಲಪಾತ ಬಂದಾಗ ಉತ್ಸಾಹ ನಮ್ಮಲ್ಲಿ ಬರುತ್ತೆ. ಸುಸ್ತಾದಾಗ ಜಲಪಾತ ಹತ್ರ ಬಂದು ನಿಂತ್ಬಿಟ್ರೆ ಆ ನೀರಿನ ಹನಿಗಳ ಸಿಂಚನದಿಂದ ಮೈಯಲ್ಲಿ ಉಲ್ಲಾಸ ಬರ್ ಬಂದು Trekking ಮಾಡಲಿಕ್ಕೆ ಇನ್ನೊಂದಷ್ಟು ಹುರುಪು ಬರುತ್ತದೆ. ಈಗ ನಮ್ಮ ಧರ್ಮಪತ್ನಿ ರಾಜೇಶ್ವರಿ ಅವರು ಸ್ವಲ್ಪ ಕಾಲು ಹಿಡಿದ್ರು ಕೂಡ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಇವರು ಪಾಲ್ಕಿ ಮೂಲಕ ತೆರಳುತ್ತಾ ನೋಡ್ಬೋದು. ಅದೇ ರೀತಿ ಇಲ್ಲಿ ಹಿಂದ್ಗಡೆ ಇನ್ನೊಬ್ರು ಕೂಡ ಪಾಲ್ಕಿ ಮೂಲಕ ಬರ್ತಾ ಇದ್ದಾರೆ. ಪಾಲ್ಕಿ ಮೂಲಕ. ಜೈ ಭೋಲೆನಾಥ್, ಹರ ಹರ ಮಹಾದೇವ್.
ಈ ಐದಾರು ಅಡಿಗಳ ಚಿಕ್ಕ ದಾರಿಯಲ್ಲೇ ಕುದುರೆ ಮೂಲಕ ಹೋಗೋರು ಬರೋರು, ಪಾಲ್ಕಿ ಮೂಲಕ ಹೋಗೋರು ಬರೋರು, ಆನಂತರ Trekking ಮೂಲಕ ಹೋಗೋರು ಬರೋರು, ಬಿಟ್ಟವರು ಎಲ್ಲರೂ ಕೂಡ ಇದೇ ರೋಡಲ್ಲಿ ಹೋಗ್ಬೇಕಾಗ್ತತಿ. ಹಾಗಾಗಿ ಈಗ ಹಾಯ್, ಇಲ್ಲೇ ಒಬ್ಬರು ಹಾಯ್ ಹೇಳ್ತಾ ಇದ್ದಾರೆ. ಹಾಂ, ಉಪ್ಪರ್ ಜಾರ. ಈಗ ನಿಮಗೆ ಜಲಪಾತ ತೋರಿಸ್ತೀನಿ ನೋಡಿ. ಅವರು ನಮಗೆ ಜಲಪಾತವನ್ನು ಎಲ್ಲಿಂದ ಬರ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅವರ ಸ್ನೇಹಿತರು ಕೂಡ ಇಲ್ಲೇ ಇದ್ದಾರೆ. ಹಾಯ್ ಮಾಡಿ, ಹಾಯ್, ಜೈ ಭೋಲೆನಾಥ್, ಹರ ಹರ್ ಮಹಾದೇವ್. ಇಲ್ಲೇ ಉತ್ಸಾಹದಿಂದ ಪಾಲ್ಕಿಯಲ್ಲಿ ಕುದುರೆ ಮೂಲಕ ಬಿಟ್ಟು ಪಾದಯಾತ್ರೆ ಮೂಲಕ ಬರ್ತಾ ಇದ್ದವ್ರದನ್ನ ಕಾಣ್ಬೋದು. ದಾರಿ ಮಾತ್ರ ಚಿಕ್ಕದಾಗಿದೆ, ಆದರೂ ಕೂಡ ಎಲ್ಲರೂ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಭೋಲೆನಾಥನ ಆಶೀರ್ವಾದದಿಂದ ಬರ್ತಾ ಇದ್ದಾರೆ. ನಾವೀಗ ಭೀಂಬಲಿ ತಲುಪಿದ್ದೇವೆ. ಭೀಂಬಲಿ ದೇವಸ್ಥಾನ ನೋಡ್ಬೋದು. ಭೀಂಬಲಿ ಬೇಸ್ ಕ್ಯಾಂಪನ ಜಿ ಎಮ್ ಎನ್ ಇವ್ರದ ಬೇಸ್ ಕ್ಯಾಂಪನ್ನ ಆಫೀಸ್ ಇದೆ. ಈ ಕಡೆ ಹಿಂದೆ ಕೆಳಗಡೆ ಅವರ ಸ್ಟೇ ಮಾಡಲಿಕ್ಕೆ ಇದೆ ಭೀಂಬಲಿ. ಭೀಂಬಲಿಯಿಂದ ನಾವು ಈಗ ತಲುಪಿ ಭೀಂಬಲಿಯಿಂದ ತಿರ್ಗಾ ಮುಂದೆ ಹೋಗ್ತಾ ಇದ್ದೇವೆ. ಇಲ್ಲಿಂದ Trekking ತುಂಬ ಕಷ್ಟಕರವಾದಂಥ Trekking. ಜೀವನದಲ್ಲಿ ಏನೇ ಪಾಪ ಮಾಡಿದರೂ ಆ ಪಾಪಗಳನ್ನು ಪರಿಹಾರ ಮಾಡಿಕುವಂತೆ ಈ Trekking ಇರುತ್ತೆ. ಅದೇ ರೀತಿ ಭೀಂಬಲಿಯಲ್ಲಿ ಪೊಲೀಸ್ ಚೌಕಿಯನ್ನು ಕೂಡ ನಾವು ಇಲ್ಲಿ ಕಾಣ್ಬೋದು. ಅದೇ ರೀತಿ ಪ್ರಿಪೇರ್ಡ್ ಕೌಂಟರ್ ಫಾರ್ ಭೀಂಬಲಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಅದೇ ರೀತಿ ಕುದುರೆ ಮೂಲಕ ಸವಾರಿ ಮಾಡುವಂಥವ್ರು ಸಾಕಷ್ಟು ಜನ ಇದರಲ್ಲಿದ್ದಾರೆ. ಹರ ಹರ ಮಹಾದೇವ್, ಜೈ ಭೋಲೆನಾಥ್, ಹರ ಹರ ಮಹಾದೇವ್. ಬಿಟ್ಟು ಮೂಲಕ ಬಂದು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ ಅಮ್ಮವರು.
ಇಲ್ಲಿಂದ ಭೀಂಬಲಿಯಿಂದ ಮುಂದೆ ನಮಗೆ ಎರಡು ರೂಟ್ ಸಿಗುತ್ತೆ. ಒಂದು ಬ್ರಿಡ್ಜ್ ಮೂಲಕ, ಇನ್ನೊಂದು ಮೊನ್ನೆ ಸಲ ಬ್ರಿಡ್ಜ್ ಮೂಲಕ ಹೋಗಿ ಈ ಲ್ಯಾಂಡ್ಸ್ಕೇಪ್ ಆಗಿ ಈ ಲಿಂಚೋಲಿ ಬ್ರಿಡ್ಜ್ ಕೊತ್ಕೊಂಡೋಗಿತ್ತು ಅನ್ನೋದನ್ನು ನಾವು ನೋಡಿ ಕೇಳಿದ್ವಿ. ಅದೇ ರೀತಿ ಇಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ಸ್ಕೇಪ್ ಆಗಿದ್ದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈಗ ಇಲ್ಲೇ ಜುಲೈ ಮೂವತ್ತೊಂದರಂದು ಲ್ಯಾಂಡ್ಸ್ಕೇಪ್ ಆಗಿ ದೊಡ್ಡ ದೊಡ್ಡ ಕಲ್ಲುಗಳು ಉರುಳಿ ಪ್ರಪಾತಕ್ಕೆ ಬಿದ್ದಿರುವಂಥದ್ದನ್ನು ನಾವೀಗ ಕಾಣ್ಬೋದು. ಅದೇ ರೀತಿ ಇಲ್ಲೇ ರೋಡು ತುಂಬ ಕಷ್ಟಕರವಾದ ಆಗಿದೆ. ಲ್ಯಾಂಡ್ಸ್ಕೇಪ್ ಆಗಿ ಇಲ್ಲಿಂದ ಅಡ್ಡಾಡೋದು ತುಂಬ ಕಷ್ಟಕರ. ಹಾಗಾಗಿ ಈಗ ಲ್ಯಾಂಡ್ಸ್ಕೇಪ್ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಈ ಕುದುರೆಯವರು, ಪಾಲ್ಕಿಯವರು ತುಂಬ ಜನ ಇದರ ಮೂಲಕ ಹೋಗೋದ್ರಿಂದ ಇನ್ನೂ ಕಷ್ಟಕರವಾಗುತ್ತೆ ರೋಡಲ್ಲಿ ಹೋಗೋದು. ರಾತ್ರಿ ಈ ರೋಡಲ್ಲಿ ಹೋಗೋದು ತುಂಬ ನಿಜಕ್ಕೂ ಸವಾಲಿನ ಕೆಲಸವೇ ಸರಿ ಅನಿಸುತ್ತೆ. ಇಲ್ಲಿ ನೋಡಿ, ಈ ವ್ಯಕ್ತಿ ಬರ್ತಾ ಇದ್ದಾರೆ, ಮೇಲಿಂದ ಬರ್ತಾ ಇದ್ದಾರೆ. ಇಲ್ಲೇ ನಾವು ಜಲಪಾತವನ್ನು ನೋಡ್ಬೋದು. ನೀರು ಕಮ್ಮಿ ಇದೆ. ಮಳೆಗಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ.
वाले लोग ने तो चलने भी नहीं देगा।
ರಾಜೇಶ್ವರಿ ಬರ್ತಾ ಇದ್ದಾಳೆ, ಪಾಲ್ಕಿಯವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ತುಂಬ ನೋಡಿ, ಇಲ್ಲಿ ನೋಡಿ, ರೋಡು ತುಂಬ ಚಿಕ್ಕದು ಕಿರಿದಾಗಿದೆ. ಇದರ ಮೂಲಕವೇ ಹೋಗಬೇಕು.
कि हम आर ओ का पानी पीते हैं, हम ये नॉर्मल नहीं पियेंगे।
ಇದು ಮೊನ್ನೆ ಸಲ ಪಾದಯಾತ್ರೆ ಮೂಲಕ ಹೋಗುವಂಥವ್ರಿಗೆ ತುಂಬ ಕಷ್ಟಕರವಾಗಿದ್ದೆ.
कुछ नहीं यार।
ಇದ್ರ ಹಿಂದ್ಗಡೆ ನಾವು ಸೂರ್ಯನನ್ನ, ಬೆಟ್ಟದ ಹಿಂದೆ ಸೂರ್ಯನನ್ನು ನೋಡ್ಬೋದು. ಇದು ಕುದುರೆಗಳು ಸವಾರಿ ಮಾಡಿ ಅಲ್ಲಲ್ಲೇ ಅವುಗಳಿಗೆ ಹೀಗೆ ನೀರಿನ ತೊಟ್ಟೆಗಳನ್ನು ಮಾಡಿರ್ತಾರೆ. ಆ ತೊಟ್ಟೆ ಹತ್ತಿರ ಅವು ನೀರು ಕುಡಿಲಿಕ್ಕೆ ತಲುಪಿಸ್ತಾವೆ ತರುತ್ತವು. ಭೀಂಬಲಿ ಅನ್ನೋದರ ಶೌಚಾಲಯ ಮತ್ತು ಪೊಲೀಸ್ ಚೌಕಿ ಅನ್ನು ಕಾಣ್ಬೋದು. ಭೀಂಬಲಿಯಿಂದ ಮುಂದೆ ಮೊನ್ನೆ ಸಲ ಲ್ಯಾಂಡ್ಸ್ಕೇಪ್ ಆಗಿ ತಿರ್ಗಾ ರೋಡನ್ನು ಮಾಡಿದ್ದಾರೆ. ಈ ರೋಡಲ್ಲಿ ಜಲಪಾತ ಇದೆ. ಎಲ್ಲರಿಗೂ ಕೂಡ ಇದೆ ನೋಡಿ, ಈ ತಂತಿಯನ್ನು ಹಾಕಿ ಇದನ್ನು ರೋಡ್ ಮಾಡಿದ್ದಾರೆ. ಜಲಪಾತ ಮೇಲಿಂದನೇ ಬರುತ್ತೆ ಜಲಪಾತ.
ಸ್ನೇಹಿತರೆ, ನಾವೀಗ ರಾಂಬಾಡ ಬ್ರಿಡ್ಜ್ ಮೇಲೆ ಇದ್ದೇವೆ. ಈ ಹಿಂದೆ ಇದ್ದಂಥ ಎರಡು ಬ್ರಿಡ್ಜ್ಗಳು ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಭವಿಸಿದ ಪ್ರಳಯದಲ್ಲಿ ಕೊಚ್ಚಿಕೊಂಡು ಹೋಗಿಬಿಟ್ಟಿದ್ವು. ಈಗ ನಾವು ನೋಡ್ತಾ ಇರೋದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿದ್ದಂಥ ಎರಡು ಬ್ರಿಡ್ಜ್ಗಳನ್ನು ಈಗ ನೀವು ಛಾಯಾಚಿತ್ರದಲ್ಲಿ ನೋಡ್ಬೋದು. ಈ ಎರಡು ಬ್ರಿಡ್ಜ್ಗಳು ಕೂಡ ನೀರಿನಲ್ಲಿ ಪ್ರಳಯದಲ್ಲಿ ಕೊಚ್ಚಿಕೊಂಡು ಹೋಗಿದ್ದವು. ಈ ಹೊಸ ಬ್ರಿಡ್ಜ್ನಲ್ಲಿ ನೀರು ಸರಾಗವಾಗಿ ಹರಿದು ಹೋಗುವಂತೆ ಗಟ್ಟಿಮುಟ್ಟಾಗಿ ಗೋಡೆಯನ್ನು ನಿರ್ಮಿಸಿ ಗ್ರಿಲ್ ಹಾಕಿ ಬ್ರಿಡ್ಜ್ ನಿರ್ಮಿಸಿದ್ದಾರೆ. ಈ ಹಿಂದಿನ ಎರಡು ಬ್ರಿಡ್ಜ್ಗಳು ಉದ್ದ ಭಾಳ ಇದ್ದವು. ಈಗ ಈ ಹೊಸ ಬ್ರಿಡ್ಜ್ ಉದ್ದ ಕಡಿಮೆ ಇದೆ, ಗೋಡೆ ಜಾಸ್ತಿ ಇದೆ. ಹಾಗಾಗಿ ಗಟ್ಟಿಮುಟ್ಟಾಗಿ ಚೆನ್ನಾಗಿ ನಿರ್ಮಿಸಿದ್ದಾರೆ. ಯಾತ್ರಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಧನ್ಯವಾದಗಳು ಉತ್ತರಾಖಂಡ್ ಸರ್ಕಾರಕ್ಕೆ ಹಾಗೂ ಉತ್ತರಾಖಂಡ್ ಪ್ರವಾಸೋದ್ಯಮ ಇಲಾಖೆಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ರಾಮಬಾಡಕ್ಕೆ ರಾಮಬಾಡ ಹೋಗುವಂಥ ಸಂದರ್ಭದಲ್ಲಿ ಭಾಳ ಕಡಿದಾದ ದಾರಿ ಇರೋದ್ರಿಂದ ಭಾಳ ನಮಗೆ ಕಷ್ಟ ಆಗುತ್ತೆ. ಅದೇ ರೀತಿ ರಾಜೇಶ್ವರಿನೂ ಕಷ್ಟ ಅನುಭವಿಸ್ತಾ ಇದ್ದಾಳೆ. ಹರ ಹರ್ ಮಹಾದೇವ್, ಜೈ ಭೋಲೆನಾಥ್. ತುಂಬ ಇಲ್ಲಿ ನೋಡ್ಬೋದು, ನಮಗೆ ಈ ಹೆಲಿಕಾಪ್ಟರ್ ಸೇವೆ ಮೂಲಕ ಹೋಗುವಂಥವ್ರು ಕೂಡ ಇಲ್ಲಿ ಕಾಣ್ತಾ ಇದೆ. ಇಲ್ಲೇ ವ್ಯೂವನ್ನು ನೀವು ಕೂಡ ನೀವು ನೋಡ್ಬೋದು. ಜೂಮ್ ಮಾಡ್ತೀನಿ ನೋಡಿ. ರಾಮಬಾಡಕ್ಕೆ ಹೋಗ್ತಾ ಇದ್ದೇವೆ. ರಾಮಬಾಡದಿಂದ ಬೇಸ್ ಕ್ಯಾಂಪು, ಬೇಸ್ ಕ್ಯಾಂಪದಿಂದ ಕೇದಾರನಾಥ ಹೋಗ್ತಾ ಇದ್ದೇವೆ. ಈ ದಾರಿ ಅಷ್ಟು ಸರಳವಾಗಿಲ್ಲ, ತುಂಬ ಕಡಿದಾಗಿದೆ.
अभी कितना किलोमीटर है बाबा?
ಭೋಲೆನಾಥನ ದರ್ಶನ ಅಷ್ಟು ಸರಳವಾಗಿ ಆಗೋದಿಲ್ಲ. ತುಂಬ ಕಷ್ಟಪಟ್ಟು ಹೋದಾಗ ಅಲ್ಲಿ ನಾವು ಭೋಲೆನಾಥನ ದೇವಸ್ಥಾನವನ್ನು ನೋಡಿದ ತಕ್ಷಣವೇ ನಮ್ಮ ಬಂದಂಥ ಎಲ್ಲ ಕಷ್ಟಗಳು ಮಾಯವಾಗಿ ಸ್ವರ್ಗಕ್ಕೆ ಬಂದಂಥ ಅನುಭವ ನಮಗೆ ಆಗುತ್ತದೆ. ಅದೇ ರೀತಿ ನಾವು ನೋಡೋಣ ಏನಾಗುತ್ತೆ ಅಂತಂದು. ನಮ್ಮ ರಾಜೇಶ್ವರಿ ಕಷ್ಟಪಟ್ಟು ಇಷ್ಟಪಟ್ಟು ಕೈ ಕಾಲು ಕೈಯನ್ನು ಹಿಡ್ದಿಲ್ಲ, ಕಾಲು ಹಿಡ್ದಿದೆ ಅಂತೆ.
ಜಾಯಿಂಟ್
ಆದರೂ ಜಾಯಿಂಟು ಹಿಡ್ದಿದೆ ಅಂತ ಇದ್ದಾಳೆ.
ಕಾಲು ಇಳಾಕಿಲ್ಲ.
ಕಾಲು ಒಂದೊಂದು ಕಾಲನ್ನು ಎತ್ತಿ ಇಡಲಿಕ್ಕೆ ಎಲ್ಲ ಕಷ್ಟಗಳು ನೆನಪಾಗ್ತಾ ಇದ್ದಾವೆ. ಅದೇ ರೀತಿ ಭೋಲೆನಾಥನ ನಾಮಸ್ಮರಣೆಯಿಂದ ನಾವು ಹೋಗ್ತಾ ಇದ್ದೇವೆ. ನೋಡೋಣ ಏನಾಗುತ್ತೆ ಮುಂದೆ ಅಂತಂದು ಮತ್ತೆ ಸಿಗುತ್ತೇನೆ.
Har Har Mahadev, Jai Bholenath, Har Har Mahadev.
सुना ये पूरी धरती तू चलाता है, मेरी भी सुन ले अरज मुझे घर बुलाता है। भगवान है कहाँ रे तू, है खुदा है कहाँ रे तू।
ಕೇದಾರನಾಥರದಲ್ಲಿರುವಂಥ Trekking ರಸ್ತೆ ನೋಡ್ತಾ ಇರ್ಬೋದು. ಈ ಕಡೆ ನೀವು ಇದು ಚೋಟಾ ಲಿಂಚೋಳಿಯಿಂದ ಬಡಾ ಲಿಂಚೋಳಿಗೆ ಹೋಗುವಂಥ ಸಂದರ್ಭದಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ತುಂಬ ಕಷ್ಟವಾದಂಥ ದಾರಿ. ಈ ಕಡೆ ಪ್ರಪಾತ, ಈ ಕಡೆ ಕಡಿದಾದ ದಾರಿ. ಹರ ಹರ್ ಮಹಾದೇವ್, ಜೈ ಭೋಲೆನಾಥ್. ನಾವೀಗ ಬಡಾ ಲಿಂಚೋಳಿ ಕ್ಯಾಂಪನ್ನು ತಲುಪಿದ್ದೇವೆ. Trekking ಭೀಂಬಲಿಯಿಂದ ಈ ಕಡೆ ತುಂಬ ಡಿಫಿಕಲ್ಟ್ ಆಗಿದೆ. ರಾಜೇಶ್ವರಿ ಅಂಕರು ತುಂಬ ಸುಸ್ತಾಗಿ ಇದ್ದಾಳೆ. ಎಲ್ಲ ಪೇನ್ಗಳು ಹಿಡ್ಕೊಂಡಿದ್ದಾವೆ, ಕಾಲುಗಳು ಹಿಡ್ಕೊಂಡಿದ್ದಾವೆ ಅಂತ ಇದ್ದಾಳೆ. ಕುದುರೆಯವರು ಆಗಿರ್ಬೋದು, ಆನಂತರ ಈ ಬಿಟ್ಟು ಅವರು ಆಗಿರ್ಬೋದು, ಪಾಲ್ಕಿಯವರಾಗಿರ್ಬೋದು, ತುಂಬ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಬಡ ಲಿಂಚೋಳಿ ಕ್ಯಾಂಪನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ಕೂಡ ನಿಮಗೆ Trekking ಮಾಡಿ ಸುಸ್ತಾದ್ರೆ ಇರಲಿಕ್ಕೆ ವ್ಯವಸ್ಥೆ ಇದೆ. ಡೋರ್ಮೆಟ್ರಿ ಇದ್ದಾವೆ, ರೂಮ್ ಇದ್ದಾವೆ. ಜಿ ಎಮ್ ಇ ಎನ್ ಅವರ ಡೋರ್ಮೆಟ್ರಿ ರೂಮ್ಗಳನ್ನು ಇಲ್ಲೇ ಅವೈಲೇಬಲ್ ಇದೆ. ಹಾಗಾಗಿ ಈ ಕ್ಯಾಂಪಲ್ಲಿ ನಾವು ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿಂದ ಲಿಂಚೋಳಿಯಿಂದ ಬಿ ಬೇಸ್ ಕ್ಯಾಂಪ್, ಬೇಸ್ ಕ್ಯಾಂಪಿಂದ Kedarnath ಹೋಗಬೇಕು. ಈಗ ಇಲ್ಲೊಂದು ಶಾರ್ಟ್ಕಟ್ ಇದೆ ನೋಡಿ, ನೋಡಿ ಇದು ಶಾರ್ಟ್ಕಟ್. ನಾವು ಸ್ವಲ್ಪ ಬೇಗ ಹೋಗ್ಬೋದು. ಇದು ಹಿಂಗೆ ಹೋದರೆ ಸುತ್ತಕೊಂಡು ಹಿಂಗೆ ಸುತ್ತಕೊಂಡು ಬರ್ಬೋದು. ಹಿಂಗೆ ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು, ಸ್ವಲ್ಪ ತ್ರಾಸಾಗುತ್ತೆ, ಸ್ವಲ್ಪ ಬೇಗ ಹೋಗುತ್ತೆ. ನೋಡೋಣ. ನಾವೀಗ ಶಾರ್ಟ್ಕಟ್ ಮೂಲಕ ಬರ್ತಾ ಇದ್ದೇವೆ.
ಬಿಟ್ಟವರು ಬ್ಯಾಗನ್ನು ಹೇರ್ಕೊಂಡು ಹೋಗ್ತಾ ಇದ್ದಾರೆ. ಸುಸ್ತಾದರೆ ಬ್ಯಾಗ್ ಹೊತ್ತು ಹೊತ್ತು ಸುಸ್ತಾದರೆ ಬ್ಯಾಗನ್ನು ಹೇರ್ಕೊಂಡು ಹೋಗ್ತಾ ಇದ್ದಾರೆ. ರಾಜೇಶ್ವರಿ ಲಿಂಚೋಳಿ ಬಡ ಲಿಂಚೋಳಿ ಕ್ಯಾಂಪಲ್ಲಿ ಸುಸ್ತಾಗಿ ಬರ್ತಾ ಇದ್ದಾಳೆ. ನೀವು ನೋಡ್ಬೋದು. ಕಾಲಿಡ್ಲಿಕ್ಕೆ ಇನ್ನೂ ಕೇದಾರನಾಥ ಟೆಂಪಲ್ ಐದು ಕಿಲೋಮೀಟ್ರ್ ಇದೆ. ಒಂದೊಂದು ಸ್ಟೆಪ್ಪನ್ನು ಕೂಡ ತುಂಬ ಕಷ್ಟಪಟ್ಟು ಬರ್ತಿದ್ದಾಳೆ. ನೋಡೋಣ.
ಇನ್ನೇನ್ ಟಾರ್ಗೆಟ್ ರೀಚ್ ಆಗತ್ತೇವ ಅನ್ಸಾತೈತಿ. ಬಡ್ ಬಡಾ ಲಿಂಚೋಳಿಯಿಂದ ಬೇಸ್ ಕ್ಯಾಂಪ್ ಹತ್ರನ ಅದೇವಿ ಅಂತ ನಮ್ಮ ಮನೆಯವ್ರು ಹೇಳತ್ತಾರ, ನಂಗೆ ಗೊತ್ತಿಲ್ಲ ಅದು ಎಷ್ಟು ಹತ್ರ ಅದೇವ ಅಂತೇಳಿ. ಅಲ್ಲಿಂದನ ಬಂತು ಬಂತು ಅಂತ ಅನ್ಕೊಂತ. ದಯವಿಟ್ಟು ಯಾರಾದ್ರೂ ಎಲಿಜಿಬಲ್ ಇದ್ರೆ ಮಾತ್ರ ಇದು ಟ್ರಿಪ್ ತಗೋಬೇಕಾಗತ್ತ. ಭಾಳ ಕಷ್ಟ, ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ.
ಹಿಂದೆ ನೀವು ಇವು ನೋಡಿರ್ಬೋದು, ಇವು ತೋರಿಸ್ತೇನೆ ನೋಡಿ. ಇದು ಹಳೇ ಎರಡು ಸಾವಿರದ ಹದಿಮೂರರಲ್ಲಿ ಫ್ಲಡ್ಸ್ ಬಂದು ಕಿತ್ತೋದಂಥ ರಸ್ತೆ. ಇಲ್ಲಿಂದ ಡೈರೆಕ್ಟಾಗಿ ಅದು ಕೇದಾರನಾಥಕ್ಕೆ ಟಚ್ ಆಗ್ತಿತ್ತು. ಹಾಗಾಗಿ ಹದಿನಾರು ಕಿಲೋಮೀಟ್ರಲ್ಲಿ ನಾವು ರೀಚ್ ಆಗ್ತಿದ್ವಿ. ಬಟ್ ಈ ದಿನ ಆ ರಸ್ತೆ ಇಲ್ಲ ನಮಗೆ, ಯಾಕಂದ್ರೆ ಅದು ಕೊಚ್ಕೊಂಡೋಗಿದೆ. ಈಗ ಇದು ಈ ರಸ್ತೆ ಹೊಸದಾಗಿ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ನಂತರ ಈ ರಸ್ತೆ ಮಾಡಿದ್ದಾರೆ. ಈ ರಸ್ತೆಯಲ್ಲಿ ಕನಿಷ್ಠ ಅಂದರೂ ಇಪ್ಪತ್ತ ಮೂರರಿಂದ ಇಪ್ಪತ್ತ್ನಾಲ್ಕು ಕಿಲೋಮೀಟ್ರ್ ಆಗೇ ಆಗುತ್ತೆ. ಅದರಲ್ಲಿ ಕೂಡ ಮೊನ್ನೆ ಲ್ಯಾಂಡ್ಸ್ಕೇಡಿಂದ ಅನೇಕ ಕಡೆ ರಸ್ತೆ ಕೊಚ್ಕೊಂಡು ಹೋಗಿ ಇನ್ನೂ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಹಾಗಾಗಿ ಇದು ಅಂತೆಂಥ Trekking ಅಲ್ಲ. ಇದರಲ್ಲಿ ಹತ್ತಬೇಕನ್ನುವಂಥ ಇಚ್ಛೆಯುಳ್ಳವರು, ಆಸಕ್ತಿ ಇದ್ದವರು ಹಾಗೂ ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡಿದವರು ಮಾತ್ರ ಈ ಟ್ರೆಕ್ಕಿಂಗಲ್ಲಿ ಈ ಕೇದಾರೇಶ್ವರನ ಬೋಲೆ ಬಾಬಾನ ಭೋಲೆನಾಥನ ದರ್ಶನಕ್ಕೆ ಬರಬೇಕು. ಇಲ್ಲ ಅಂದರೆ ಅಲ್ಲಿ ಹೋಗ್ತಾ ಇದೆಯಲ್ಲ ಹೆಲಿಕಾಪ್ಟ್ರಲ್ಲಿ, ಹತ್ತು ನಿಮಿಷದಲ್ಲೇ ನಿಮಗೆ ಕೇದಾರನಾಥನ ದರ್ಶನಕ್ಕೆ ಅವರು ಹೆಲಿಪ್ಯಾಡಿಗೆ ಹೋಗಿ ಇಳಿಸ್ತಾರೆ. ಅಲ್ಲಿಂದ ನೀವು ಹೋಗ್ಬೇಕಂದ್ರೆ ನಿಮಗೆ ಈಗ ಸಿರ್ಸಿಯಿಂದ ಪಾಟಾದಿಂದ ನಿಮಗೆ ಆ ಹೆಲಿಕಾಪ್ಟರ್ಗಳ ಸರ್ವಿಸ್ ಇದೆ.
ಇದು ಬಂದು ರೀ ಕುದುರೆ.
ಇಲ್ಲಿ ಬಹುದೊಡ್ಡ ಸಮಸ್ಯೆ ಏನಂದರೆ ಈ ಘೋಡಾ ಕುದುರೆಯವರ ಸಮಸ್ಯೆ. ಇವರು ಎಲ್ಲೆಂದರಲ್ಲಿ ಮೈ ಮೇಲೆ ಬರ್ತಾರೆ. ಹಾಗಾಗಿ ಪಾದಯಾತ್ರೆ ಮಾಡುವವರಿಗೆ ತುಂಬ ಸವಾಲಿನ ಕೆಲಸ ಇದು. ಅದರಲ್ಲಿ ಕೂಡ ಕಷ್ಟದ ಕೆಲಸ. ಇವ್ರು ನೋಡಿ, ಜ ಘೋಡಾ ತೊಗೊಂಡು ಹೋಗುವಂಥವ್ರು, ಆನಂತರ ಬಿಟ್ಟು ಪಾಲ್ಕಿ ಮೇಲೆ ಹೋಗುವಂಥವ್ರು ಇದೇ ದಾರಿಯಲ್ಲಿ ಹೋಗಬೇಕು. ನಾನೀಗ ವಿಡಿಯೋ ಮಾಡ್ತಾ ಇರೋದು ರೋಡು ಚೆನ್ನಾಗಿದೆ, ಬಟ್ ಇದಕ್ಕಿಂತ ಕೆಟ್ಟದಾಗಿರುವಂಥ ಕ್ರಿಟಿಕಲ್ ಆಗಿರುವಂಥ ರೋಡಲ್ಲಿ ನಾವು ಬಂದಿದ್ದೇವೆ. ಆ ರೋಡಲ್ಲಿ ಹೋಗೋದು, ವಿಡಿಯೋ ಮಾಡೋದು ತುಂಬ ಕಷ್ಟ ಸಾಧ್ಯ. ಈಗ ನಾವು ಹೋಗ್ತಾ ಇರೋದು ಅಲ್ಲೇ ನೋಡಿ, ಹೀಗೆ ಹೋಗಿ ಹೀಗೆ ಹೋಗಿ ಹೋಗಿ ಅಲ್ಲಿವರೆಗೆ ಹೋಗ್ಬೇಕಿನ್ನು.
ಹಾಗಾಗಿ ತುಂಬ ಸವಾಲಿನ ಕೆಲಸ. ನಾನು ನಿಮಗೆ ಮತ್ತೆ ಬೇಸ್ ಕ್ಯಾಂಪ್ ಬಂದಾಗ ತೋರಿಸ್ತೀನಿ ಮತ್ತೆ. ಬಾಯ್. ಫೈನಲಿ ನಾವು ಕೇದಾರನಾಥ ರೀಚ್ ಆಗಿದ್ದೇವೆ. ಈ ಕೇದಾರನಾಥ ದ್ವಾರ ಬಾಗಿಲಲ್ಲಿ ನಾವೀಗ ಇದ್ದೇವೆ. ಇಲ್ಲಿಂದ ಬಾಬಾ ಭೋಲೆನಾಥನ ದರ್ಶನಕ್ಕೆ ಹತ್ತಿರದಲ್ಲೇ ನಾವಿದ್ದೇವೆ. ಈಗ ನೋಡೋಣ. ಈಗ ಥಂಡಿ ಜಾಸ್ತಿ ಆಗ್ತಾ ಇದೆ. ಥಂಡಿ ತುಂಬ ಜಾಸ್ತಿ ಆಗಿ ಎಲ್ಲರೂ ಕೂಡ ಕವರ್ ಆಗ್ತಾ ಇದ್ದಾರೆ ಕವರ್ ಆಗ್ತಾ ಇದ್ದಾರೆ. ಆನಂತರ ಈಗ ರಾಜೇಶ್ವರಿ ಹೇಳ್ತಾಳೆ Trekking ಬಗ್ಗೆ ತಮ್ಮ ಅನುಭವವನ್ನು ಹೇಳ್ತಾಳೆ. ನೋಡೋಣ ಏನು ಹೇಳ್ತಾಳೆ.
ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಏನು ಹೇಳಿ.
ತುಂಬ ಸುಸ್ತಾಗಿದೆ ಅವಳಿಗೆ, ಸುಸ್ತಾಗಿದೆ. ಈಗ ನಾವು ರೆಸ್ಟ್ ಮಾಡಿ ದರ್ಶನಕ್ಕೆ ಹೋಗುವಂಥದ್ದು ಮತ್ತು ಅದ ಆರತಿಗೆ ಹೋಗುವಂಥದ್ದು ಇದೆ. ನೋಡೋಣ. ಇಲ್ಲೇ ಹಿಂದ್ಗಡೆ ನಿಮಗೆ ಕ್ಲೈಮೇಟ್ ತೋರಿಸ್ತೀನಿ, ಯಾವ ರೀತಿ ಫುಲ್ಲು ಫಾಗದಲ್ಲಿ ಮುಚ್ಚೋಗಿದೆ. ಅದೇ ರೀತಿ ಈ ಕಡೆ ಬರುತ್ತಿರುವಂಥವ್ರು ಹಾಗೂ ಇಲ್ಲಿ ಕೇದಾರನಾಥನ ದ್ವಾರ ಬಾಗಿಲಕ್ಕೆ ನೀವು ನೋಡ್ತಾ ಇದ್ದೇವೆ. ಎನಿವೇ ಬಾಬಾ ಭೋಲೆನಾಥನ ಅನುಗ್ರಹದಿಂದ ನಾವಿಬ್ಬರು ಟ್ರೆಕ್ಕಿಂಗನ್ನು ಕಂಪ್ಲೀಟ್ ಮಾಡಿ ಯಾವುದೇ ತೊಂದರೆ ಇಲ್ಲದೆ ಭೋಲೆನಾಥನ ಕ್ಷೇತ್ರಕ್ಕೆ ರೀಚ್ ಆಗಿದ್ದೇವೆ. ಅಂಕಲ, ಓಯ್ ಅಂಕಲ, ಏ ಅಂಕಲ, ಮುಂದೆ ಹೋಗಿರ್ತಾರೆ.
ದೇವಾ ದೇವಾ ನಮಃ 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 ಓಂ ದೇವಾ ದೇವಾ ಓಂ ದೇವಾ ದೇವಾ ನಮಃ ನಮಃ ನಮಃ. ಹರ ಹರ ಮಹಾದೇವ ಶಂಭೋ, ಹರ ಹರ ಮಹಾದೇವ ಶಂಭೋ, ಹರ ಹರ ಮಹಾದೇವ ಶಂಭೋ, ಹರ ಹರ ಮಹಾದೇವ ಮಹಾದೇವ.
कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि।
ಹರ ಹರ ಮಹಾದೇವ್.
हर हर महादेव शम्भो, हर हर महादेव शम्भो, हर हर महादेव शम्भो, हर हर महादेव, हर हर महादेव शम्भो, हर हर महादेव शम्भो, हर हर महादेव शम्भो, हर हर महादेव।
जय शिव शंकर जय गंगाधर करुणा कर कर तार हरे। जय कैलासी जय अविनाशी सुख राशि सुख सार हरे। जय शशि शेखर जय डमरूधर जय जय प्रेमागार हरे। जय त्रिपुरारी जय मदहारी अमित अनंत अपार हरे। निर्गुण जय जय सगुण राम निराकार साकार हरे। पार्वती पति हर हर शंभु पाही पाही दतार हरे। पाही पाही दतार हरे। जय रुद्रदेव महादेव देवों के देव महादेव। जय रुद्रदेव महादेव देवों के देव महादेव।